Hello everyone, welcome to vlog after so long. ಇದು ರೀಸ್ಟಾಕಿಂಗ್ ಏನು ಗ್ರಾಸರೀಸ್ ಆಯಿತಾ ವಿಡಿಯೋ. ಇಲ್ಲಿ ನಾನು ಫಸ್ಟ್ ಎಲ್ಲ ಎಂಪ್ಟಿ ಬಾಕ್ಸ್ಗಳನ್ನ ಜೋಡಿಸಿಡ್ತಾ ಇದ್ದೇನೆ, ಅಂದರೆ ನನಗೆ ಯಾವುದ್ರಲ್ಲಿ ಯಾವುದು ಹಾಕಬೇಕು ಅನ್ನೋದ್ರ ಬಗ್ಗೆ. So first one by one start ಮಾಡುವ. ಬೇಳೆಗಳು ನಾವೇನು ಮಾಡ್ತೀವಿ ಹೇಳಿದರೆ, ಏನೇನು ಬೇಕು ಬೇಳೆಗಳಂದರೆ ಒಂದು ತಿಂಗಳಿಗೆ ಏನೇನು ಯೂಸ್ ಆಗ್ತದೆ, ಯಾಕೆ ಅಂತ ಹೇಳಿದ್ರೆ ಅಡುಗೆ ಮಾಡುವವರಿಗೆ ಗೊತ್ತಿರ್ತದಲ್ವ ಏನೇನು ಬೇಕು ಮನೆಗೆ ದಿನಸಿ ಸಾಮಗ್ರಿ ಅಂತ. ಹಾಗಾಗಿ ಆ ಬೇಳೆಗಳನ್ನೆಲ್ಲ ಒಂದು ತಿಂಗಳಿಗೆ ಅಥವಾ ಒಂದೂವರೆ ತಿಂಗಳಿಗೆ ಒಂದು ಸತಿ ತಂದರೆ ನನಗೆ ಒಂದೂವರೆ ತಿಂಗಳು, ಆಲ್ಮೋಸ್ಟ್ 2 ತಿಂಗಳು ನಾನು ಅದನ್ನು ತರ್ತೇನೆ. ಅಂದರೆ ಯಾರು ನೆಂಟರು ಹಾಗೇನಾದರೂ ಇಲ್ಲಾದರೆ, ನಾವೇ 3 ಜನ ಅಂತ ಇದ್ದರೆ ನಮಗೆ ಆರಾಮಾಗೇ ಬರ್ತದೆ ರೇಷನ್ ಒಂದೂವರೆ ತಿಂಗಳಿಗೆಲ್ಲ. ಸೊ ಹಾಗೆ ಬೇಳೆಗಳೆಲ್ಲ ನಾನು ಹೆಚ್ಚಾಗಿ ತರಿಸ್ತೇನೆ, ಯಾಕಂದರೆ ನಾವು ದಾಲ್, ಬೇಳೆ ಸಾರು ಅಂಥದ್ದೆಲ್ಲ ಮಾಡ್ತಾನೆ ಇರ್ತೇವೆ. ಹಾಗಾಗಿ ತೊಗರಿಬೇಳೆ, ಹೆಸರುಬೇಳೆ ಮತ್ತು ಕಡಲೆಬೇಳೆ ಇಂಥ ಬೇಳೆಗಳನ್ನೆಲ್ಲ ನಾನು ಹೆಚ್ಚಾಗಿ ತರಿಸ್ತೇನೆ. ಈಗ ನಾನು one by one stock up ಮಾಡ್ತಾ ಇದ್ದೇನೆ. ಈ ಏನು ಪ್ಲಾಸ್ಟಿಕ್ ಕಂಟೈನರ್ ಉಂಟಲ್ಲ ಅದರಲ್ಲಿ. ಇದು ನಿಮಗೆ ಲಿಂಕ್ ಏನಾದ್ರು ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ನೀವು ಲಿಂಕ್ನ ಅಲ್ಲಿಂದ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡ್ಬೋದು, ನಿಮಗೆ ಡೈರೆಕ್ಟ್ ಆ ಪೇಜ್ಗೆ ಅದು ಕರ್ಕೊಂಡು ಹೋಗ್ತದೆ. ಹಾಗೆಯೇ ಹಿಟ್ಟುಗಳು ಅಷ್ಟೇ, ಮೈದಾ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ರಾಗಿ ಹಿಟ್ಟು ಅಂತ ಹಿಟ್ಟುಗಳನ್ನ ನಾನು ತರಿಸಿರ್ತೇನೆ. ಯಾಕಂದರೆ ಬ್ರೇಕ್ಫಾಸ್ಟಿಗೆ ತುಂಬ ಯೂಸಿಗೆ ಬರ್ತದೆ ನನಗೆ. ಹಾಗೆ ಮನೇಲಿ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕಿದ್ರೆ, ಮಕ್ಕಳಿಗೆ ಏನಾದರೂ ತಿಂಡಿ ಮಾಡಬೇಕಿದ್ರೆ ಈ ಹಿಟ್ಟುಗಳೆಲ್ಲ ಬೇಕಾಗ್ತದೆ ಅಂತ. ಸೊ ನನಗೆ ಯೂಸ್ ಇರೋದಕ್ಕೆ ನಾನೆಲ್ಲ ತರಿಸ್ತೇನೆ. ಹಾಗಾಗಿ ಇದು ನಾನು ತರಿಸಿದ್ದೇನೆ, ಅದು ನಮಗೂ ಬೇಕು ಅಂದರೆ ಅವ್ರು ತರಿಸಿದ್ದಾರೆ ನಮಗೂ ಬೇಕು, ಯೂಸ್ ಆಗ್ತದೇನೋ ಅಂತ ಎಲ್ಲ ತರಿಸ್ಲಿಕ್ಕೆ ಯಾವತ್ತೂ ಹೋಗಬೇಡಿ. ನೀವು ಆ್ಯಕ್ಚುಲಾಗಿ ಮನೇಲಿ ರೆಗ್ಯುಲರಾಗಿ ಏನು ಯೂಸ್ ಮಾಡ್ತೀರಾ, ನಿಮ್ಮ ಮಕ್ಳಿಗೆ ಯಾವುದು ತಿಂಡಿ ಅದು ಇದು ಮಾಡಿಕೊಡ್ತೀರಾ, ಅದ್ರ ಅಕಾರ್ಡಿಂಗ್ಲಿ ನೀವು ರೇಷನ್ನ ತರಿಸ್ಬೇಕಾಗ್ತದೆ. ನಮಗೇನು ನೆಸೆಸಿಟಿ ಉಂಟು ಅಷ್ಟು ಮಾತ್ರನೇ ನಾವು ತರಿಸ್ಬೇಕು. ಅಗತ್ಯಕ್ಕಿಂತ ಹೆಚ್ಚಾಗಿ ಅಥವಾ ಯೂಸ್ಗೆ ಇಲ್ಲದೆ ಇರೋದು ತಂದರೆ ಸುಮ್ಮನೆ ಅದು ವೇಸ್ಟಾಗಿ ಹೋಗ್ತದಷ್ಟೆ. ಇನ್ನು ಇಲ್ಲಿ ಕಾಳುಗಳನ್ನು ನಾನು ಸಪ್ರೇಟ್ ಬಾಕ್ಸ್ಗಳಲ್ಲಿ ಹಾಕಿಡ್ತಾ ಇದ್ದೇನೆ. ನಾನು ಹೆಚ್ಚಾಗಿ ರಾಜ್ಮಾ ಮಾಡ್ತೇನೆ, ಚೋಲೆ ಮಸಾಲ ಮಾಡ್ತೇನೆ, ಚೋಲೆ ಭಟೂರ ಕಾಂಬಿನೇಷನ್. ಹಾಗಾಗಿ ಇದು ನನಗೆ ಯೂಸ್ ಇರ್ತದೆ. ಮತ್ತು ಈ ಬೀಜದಿಂದ ಪರ್ಟಿಕ್ಯುಲರ್ಲಿ ರಾಜ್ಮಾದಿಂದ ನಾನು ಸಾರು ಮಾಡ್ತೇನೆ, ಗಶಿ ಟೈಪ್. ಮತ್ತು ಇದು ಅಲಸಂಡೆ ಬೀಜ, ಇದು ಚೆನ್ನಾಗಾಗ್ತದೆ, ಕೆಲವು ಕಾಂಬೋ ಒಟ್ಟಿಗೆ ಒಳ್ಳೆಯದಾಗ್ತದೆ. ಹಾಗಾಗಿ ಎಲ್ಲ ಬೀಜಗಳನ್ನು ಸಪ್ರೇಟಾಗಿ ಹಾಕ್ತಾ ಇರ್ತೇನೆ. ನಾನು ಇದನ್ನೆಲ್ಲ ಹೀಗೇ ಸ್ಟೋರ್ ಮಾಡಿರ್ತೇನೆ. ನಾನು ಹೇಳಿದಾಗೆ ನನಗೆ ಇದು ಯೂಸಿಗೆ ಬರ್ತದಲ್ಲ, ಹಾಗಾಗಿ ಅದು ಆಲ್ಮೋಸ್ಟ್ ಖಾಲಿ ಆಗ್ತದೆ, ಹಾಗೆ ನಾನು ಹೊರಗಿಡ್ತೇನೆ. ನಿಮಗೇನಾದರೂ ಯೂಸ್ ಕಮ್ಮಿ ಇತ್ತು ಹೇಳಿದರೆ ನೀವು ಅದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಕೋಬೋದು, ಹೀಗೆ ಬಾಕ್ಸಲ್ಲಿ ಹಾಕಿ, ಅಥವಾ ಹಾಗೆ ಪ್ಯಾಕೆಟ್ಗಳನ್ನೇ ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೋಬೋದು ಅಥವಾ ಫ್ರಿಜ್ಜಲ್ಲೂ ಸ್ಟೋರ್ ಮಾಡ್ಕೋಬೋದು. ಇದರಿಂದ ಹುಳ ಆಗೋದು ಅದೆಲ್ಲ ತಪ್ತದೆ.
ಇನ್ನು ಈ ಮಸಾಲ ಡಬ್ಬದಲ್ಲಿ ನಾನು ಎಲ್ಲ ಪೌಡರ್ ಮಸಾಲಗಳನ್ನು ಹಾಕಿ ಇಡ್ತೇನೆ. ಜೀರಾ ಪೌಡರ್, ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಅರಿಶಿನ ಮತ್ತು ಜೀರಿಗೆ, ಸಾಸಿವೆ, ಗರಂ ಮಸಾಲ. ಇದು ಮೇಯ್ನಾಗಿ ಡಬ್ಬದಲ್ಲಿ ಇರ್ತದೆ. ಹಾಗಾಗಿ ಒಂದು ಸತಿ ಡಬ್ಬ ರಿಮೂವ್ ಮಾಡಿದರೆ ನನಗೆ ಒಂದರಲ್ಲೇ ಎಲ್ಲನೂ ಸಿಕ್ಬಿಡ್ತದೆ. ಆಲ್ಮೋಸ್ಟ್ ಯೂಸ್ ಆಗುವಂಥ ಮಸಾಲ ಪದಾರ್ಥಗಳೆಲ್ಲ ಎಲ್ಲದಕ್ಕೂ ಒಂದೊಂದೇ ಒಂದೊಂದೇ ಡಬ್ಬ ತೆಗಿಬೇಕು ಅಂತ ಇಲ್ಲ. ಹಾಗಾಗಿ ನಾನು ಈ ಥರ ಮಸಾಲ ಡಬ್ಬದಲ್ಲಿ ಸ್ಟೋರ್ ಮಾಡ್ತೇನೆ. ಇದು ಕಲ್ಲುಪ್ಪು. ನಾನು ಅಡಿಗೆಗೆ ಕಲ್ಲುಪ್ಪು ಅಥವಾ ಹುಡಿ ಉಪ್ಪು ಎರಡನ್ನೂ ಯೂಸ್ ಮಾಡ್ತೇನೆ. ಯಾವುದಕ್ಕೆ ಹೇಗೆ ಬೇಕು ಹಾಗೆ ನಿಮ್ಗೆ ಅರ್ಥ ಆಗ್ಬೋದು. ಅಂದರೆ ಬೇಗ ಕರಗುವಂಥದಕ್ಕೆಲ್ಲ ನಾನು ಪೌಡ್ರು ಉಪ್ಪನ್ನು ಯೂಸ್ ಮಾಡ್ತೇನೆ. ಇನ್ನೂ ಸ್ವಲ್ಪ ಕುದಿಬೇಕು ಅಂಥ ಐಟಮ್ಗೆಲ್ಲ ಕಲ್ಲುಪ್ಪು ಯೂಸ್ ಆಗ್ತದೆ ಅಲ್ವಾ, ಹೀಗೆ ಆಚೆ ಈಚೆ ಮಾಡಿಕೊಂಡು ಯೂಸ್ ಮಾಡ್ತೇನೆ. ಇನ್ನು ಈ ದಪ್ಪ ಅವಲಕ್ಕಿ ಏನಿರ್ತದಲ್ಲ ಅದರಲ್ಲಿ ಒಗ್ಗರಣೆ ಹಾಕೋಬೋದು, ಅಂದರೆ ಚಿತ್ರಾನ್ನ ಟೈಪ್ ಮಾಡ್ಬೋದು, ಇಲ್ಲಾಂದರೆ ಪೋಹ ಮಾಡ್ಬೋದು. ಬಟಾಟೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಪೋಹ ಮಾಡಿದರೆ ಆಸಮ್. ಸೊ ಹಾಗೆ ಯೂಸ್ ಆಗ್ತದೆ. ಇನ್ನು ಇದು ನನ್ನ ರೆಗ್ಯುಲರ್ ಎಣ್ಣೆ ಬಾಟಲ್. ಇದರಲ್ಲಿ ಒಂದರಲ್ಲಿ ಸನ್ಫ್ಲವರ್ ಆಯಿಲ್ ಹಾಕಿಡ್ತೇನೆ. ಇದು ತುಂಬ ಕನ್ವೀನಿಯೆಂಟ್ ಇಂಥ ಬಾಟಲ್. ಅಂದರೆ ಅದರ ನೋಸಲ್ ಉಂಟಲ್ಲ, ತುಂಬ ಸಣ್ಣ ಇರ್ತದೆ, ಬೇಕಾದಷ್ಟು ಎಣ್ಣೆ ಬೀಳ್ತದೆ. ನಿಮಗೆ ಜಾಸ್ತಿ ಎಣ್ಣೆ ಅಂದರೆ ಡೀಪ್ ಫ್ರೈ ಎಲ್ಲ ಮಾಡಬೇಕು ಹೇಳಿದರೆ ಆಗ ನೀವು ಈ ಕ್ಯಾಪ್ನೇ ರಿಮೂವ್ ಮಾಡಿ ಹಾಕೋಬೋದು. ಇಲ್ಲ ನಿಮಗೆ ಒಗ್ಗರಣೆಗೆಲ್ಲ ಅಂತ ಹೇಳಿದರೆ ತುಂಬ ಕಂಟ್ರೋಲ್ಡ್ ಅಮೌಂಟಲ್ಲಿ ಎಣ್ಣೆ ಬೀಳ್ತದಲ್ಲ, ಸೊ ತುಂಬ ಕಮ್ಮಿ ಎಣ್ಣೆಯಲ್ಲಿ ನೀವು ಅಡುಗೆ ಎಲ್ಲ ಮಾಡ್ಬೋದು ಅಂತ ಈ ಏನು ಥಿನ್ ನೋಸಲ್ ನೀವು ನೋಡ್ತಾ ಇದ್ದೀರಾ, ಪಾಯಿಂಟೆಡ್ ನೋಸಲ್ಸ್, ಇದರಿಂದಾಗಿ. ಇನ್ನೊಂದು ಹೇಳಿದರೆ ಇದು ಕೋಕೋನಟ್ ಆಯಿಲ್, ತೆಂಗಿನೆಣ್ಣೆ. ನಾನು ಹೆಚ್ಚಾಗಿ ಒಗ್ಗರಣೆ ಅಥವಾ ಏನಾದರೂ ಆಮ್ಲೆಟ್ ಅಂಥದ್ದೆಲ್ಲ ಮಾಡಲಿಕ್ಕಿದ್ರೆ ಯೂಸ್ ಆಗ್ತದೆ. ಮತ್ತು ತಲೆಗೆ ಹಾಕ್ಕೊಳ್ಳೋದಕ್ಕೂ ಯೂಸ್ ಆಗ್ತದೆ. ತಲೆಗೆ ಅಂತ ಸಪ್ರೇಟಾಗಿ ನಾನು ಒಂದು ಹೇರ್ ಆಯಿಲ್ ವೀಡಿಯೋ ಹಾಕ್ತೇನೆ ನನ್ನ ಇನ್ನೊಂದು ಚಾನಲಲ್ಲಿ, ನೀವು ಚೆಕ್ ಮಾಡ್ಬೋದು, ಅನನ್ಯ ಸ್ಪೇಸ್ ಅಂತ. ಆ ಚಾನಲ್ಗೂ ನೀವು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇಲ್ಲಿ ಯೂಶ್ವಲ್ ರೆಗ್ಯುಲರ್ ಸಾಲ್ಟ್, ಹಾಗೆ ಸಕ್ಕರೆ. ಇದೆಲ್ಲ ಸಣ್ಣ ಸಣ್ಣ ಅಂದರೆ ಹ್ಯಾಂಡಿ ಡಬ್ಬದಲ್ಲಿ ಉಂಟು, ದೊಡ್ಡ ಡಬ್ಬಕ್ಕಿಂತ ಇದೆಲ್ಲ ನಾನು ಸಣ್ಣ ಸಣ್ಣ ಡಬ್ಬದಲ್ಲಿ ಇಷ್ಟಪಡ್ತೇನೆ. ಯಾಕಂದರೆ ಅಗೇನ್ ಕನ್ವೀನಿಯೆಂಟ್ ಆಗಿರ್ತದೆ ಡೈಲಿ ಯೂಸೇಜ್ಗೆ ಅಂತ. ಇನ್ನು ಈ ಸಾಗುವಿಂದ ನೀವು ಇಡ್ಲಿಗೆ ಹಾಕೋಬೋದು, ದೋಸೆಗೆ ಹಾಕೋಬೋದು, ಇಲ್ಲಾಂದರೆ ಪಾಯಸ ಮಾಡ್ಕೋಬೋದು, ಇಲ್ಲ ಇನ್ನೂ ಯೂಸ್ ಆಗ್ತದೆ ಇದು ಅಂತ ವಡ ಮಾಡ್ಕೋಬೋದು, ಕಿಚಡಿ ಮಾಡ್ಕೋಬೋದು, ತುಂಬ ಯೂಸ್ ಆಗ್ತದೆ ಸಾಗು. ಹಾಗಾಗಿ ಸಾಗು. ಇದು ಗುಂಡು ಮೆಣಸು, ಸಣ್ಣ ಮೆಣಸು, ಆ್ಯಪಲ್ ಮೆಣಸು ಅಂತ ಹೇಳ್ತಾರಲ್ಲ, ಒಗ್ಗರಣೆಗೆ ಯೂಸ್ ಆಗ್ತದೆ. ಇಲ್ಲ ನಾನು ಹೆಚ್ಚಾಗಿ ತರಕಾರಿ ಸಾರು ಮಾಡುವಾಗ ಇದನ್ನೇ ಹಾಕ್ತೇನೆ.
ಮಾಮೂಲಿ ಉದ್ದ ಮೆಣಸು ನಂಗೆ ಕಮ್ಮಿ ಯೂಸ್ ಆಗ್ತದೆ. ಈಗ ಎರೇಂಜ್ ಮಾಡುವಂಥ ಟೈಮು, ಎರೇಂಜಿಂಗ್ ಹೇಗಿರ್ತದೆ ಹೇಳಿದರೆ, ನಾನು ರೆಗ್ಯುಲರ್ ಪಾಯಿಂಟ್ಸಲ್ಲಿ ಇಡೋದಿಲ್ಲ, ನಂಗೆ ಹೇಗೆ ಬೇಕು ಹಾಗೆ ನಾನು ಜೋಡಿಸ್ತಾ ಹೋಗ್ತೇನೆ. ಒಂದು ಸತಿ ಇಡ್ತೇನೆ, ಬಟ್ ಅದನ್ನು ಮತ್ತೆ ಮಿಕ್ಸ್ ಆಚೆ ಈಚೆ ಆಚೆ ಈಚೆ ಮಾಡಿ ನನಗೆ ಹೇಗೆ ಈಸಿ ಆಗ್ತದೆ, ನನಗೆ ಕನ್ವೀನಿಯೆಂಟ್ ಆದ ರೀತಿಯಲ್ಲಿ ನಾನು ಇಡ್ತೇನೆ. ಇಲ್ಲಿ ಮುಂದೆ ನಾನೆಲ್ಲ ಬೇಳೆ ಡಬ್ಬಗಳನ್ನ ಇಡ್ತಾ ಇದ್ದೇನೆ, ಯಾಕಂದರೆ ಇದು ನನಗೆ ಜಾಸ್ತಿ ಯೂಸಿಗೆ ಬರ್ತದೆ ಡೈಲಿ ಬೇಸಿಸಲ್ಲಿ. ಹಿಂದೆ ಎಲ್ಲ ನನಗೆ ತುಂಬ ಕಮ್ಮಿ ಯೂಸ್ ಆಗುವಂಥದ್ದು ಅಂಥ ಐಟಮ್ ಎಲ್ಲ ಸ್ವಲ್ಪ ಹಿಂದೆ ನಾನು ಜೋಡಿಸ್ತೇನೆ. ಇಲ್ಲಿ ನಾನು ಜಸ್ಟ್ ಫ್ರಂಟ್ ಒಂದು ವ್ಯೂ ನಿಮಗೆ ಅಷ್ಟೇ ತೋರಿಸ್ತಾ ಇದ್ದೇನೆ, ಕಾಣಿಸ್ತಾ ಇರ್ಬೋದು. ಯಾಕೆಂದರೆ ಯೂಶ್ವಲಿ ಹಿಂದೆ ಏನು ಗೊತ್ತುಂಟಾ, ಹೆಚ್ಚಾಗಿ ಬೇರೆ ಬೇರೆ ಡಬ್ಬಗಳಿರ್ತದೆ ಅಲ್ಲಿ, ಆಯಿತಾ. ಅಂದರೆ ಒಂದೇ ನೋಡಲಿಕ್ಕೆ ಅಪೀಲಿಂಗ್ ಆಗಿ ಕಾಣಿಸದೇ ಇರೋ ಅಂಥ ಡಬ್ಬಗಳು ಹಿಂದೆ ಇರ್ತದೆ. ಹಾಗಾಗಿ ಅದನ್ನು ನಾನು ಅಷ್ಟು ತೋರಿಸಲಿಲ್ಲ ನಿಮಗೆ. ನಾನು ಹೇಳಿದೆಲ್ಲ ಅದರಲ್ಲಿ ಕೊತ್ತಂಬರಿ, ಮೆಣಸು ಆಗಲೇ ತೋರಿಸಿದ್ದು ಅದು, ಮತ್ತು ಬೇರೆ ಐಟಮ್ಗಳೆಲ್ಲ ಹಿಂದೆ ನಾನು ಜೋಡಿಸಿರ್ತೇನೆ. ಇನ್ನು ಈ ಕಡೆ ಸೆಕ್ಷನ್ಗೆ ಬಂದರೆ ಲೆಫ್ಟ್ ಸೆಕ್ಷನಲ್ಲಿ ಎಲ್ಲ ಪೌಡರ್ಗಳಿರ್ತದೆ, ಮತ್ತು ಎಕ್ಸಸ್ ಸಕ್ಕರೆ ಅಂಥದ್ದೇನುಂಟು ಅದೆಲ್ಲ ಇಲ್ಲಿರ್ತದೆ. ಓಟ್ಸ್, ರಾಗಿ ಹುಡಿ, ಕಡಲೆ ಹುಡಿ, ಅಕ್ಕಿ ಹುಡಿ, ರವೆ, ಕಾರ್ನ್ಫ್ಲೋರ್, ಮೈದಾ, ಇದೆಲ್ಲ ಪೌಡರ್ಸ್ ಬೇಸಿಕಲಿ ಹುಡಿಗಳೆಲ್ಲ ಇಲ್ಲಿರ್ತದೆ ಆಯಿತಾ. ಇದು ನನಗೆ ಈಸಿ ಅಥವಾ ಯಾರಿಗೂ ಈಸಿ, ನಮ್ಮ ಮನೆಗೆ ಬಂದರೆ ಬೇಳೆ ಎಲ್ಲ ಈ ಸೆಕ್ಷನಲ್ಲಿ ಉಂಟು, ಹಿಟ್ಟೆಲ್ಲ ಈ ಸೆಕ್ಷನಲ್ಲಿ ಇರ್ತದೆ, ಇಲ್ಲಿ ನೋಡ್ಬೋದು ಅಂತ ಗೊತ್ತಾಗದೇ ಇರೋದಕ್ಕೆ ನಾನು ಅದಕ್ಕೆ ಲೇಬ್ಲಿಂಗ್ ಮಾಡ್ತೇನೆ. ಬಟ್ ಇಲ್ಲಿ ನಾನು ಸ್ಕಿಪ್ ಮಾಡಿದ್ದೇನೆ, ಯಾಕಂದರೆ ನಮ್ಮ ಮನೆಗೆ ಬಂದು ಹಾಗೆ ಅಡುಗೆ ಮಾಡೋದು ಅಂತ ಯಾರಿಲ್ಲ, ನಾನೊಬ್ಬಳೇ ಮಾಡ್ತೇನೆ. ಹಾಗಾಗಿ ನಂಗೆ ಗೊತ್ತು ಯಾವ ಡಬ್ಬ ಏನು ಹುಡಿ ಅಂತ. ಹಾಗಾಗಿ ನಾನು ಇಲ್ಲೇನು ಲೇಬಲಿಂಗ್ ಮಾಡಲಿಲ್ಲ. ಇನ್ನು ಇಲ್ಲಿ ಮುಂದೆ ಹುಣಸೆಹಣ್ಣು, ಕಾಳುಮೆಣಸು ಮತ್ತು ಬೆಲ್ಲ, ಇದ್ರ ಮೂರು ಡಬ್ಬ ಮಸಾಲ ಡಬ್ಬ. ಕೆಳಗಡೆ ಹುರಿದ ಮೆಣಸು ಮತ್ತು ಗರಂ ಮಸಾಲ ಐಟಮ್ಸ್ ಇರ್ತದೆ, ಆ ರೌಂಡ್ ಮಸಾಲ ಡಬ್ಬ ಏನು ನೋಡ್ತಾ ಇದ್ರಿ ಅದರಲ್ಲಿ. ಇನ್ನು ಇದು ರೈಟ್ ಕಾರ್ನರ್ಗೆ ಬಂದರೆ ಇಲ್ಲಿ ನಾನು ಎಣ್ಣೆ ಸ್ಟೋರ್ ಮಾಡ್ತೇನೆ, ಮತ್ತು ಕೆಳಗೆ ಉಪ್ಪಿನಕಾಯಿಗಳೆಲ್ಲ ಸ್ಟೋರ್ ಆಗಿದೆ, ಬೇರೆ ಬೇರೆ ವೆರೈಟಿಯ ಉಪ್ಪಿನಕಾಯಿ ಎಲ್ಲ. ಇಲ್ಲಿ ಎಣ್ಣೆ, ಮಸ್ಟರ್ಡ್ ಆಯಿಲ್ ಅಂದರೆ ಸಾಸಿವೆ ಎಣ್ಣೆ ಮತ್ತು ಕೋಕೋನಟ್ ಆಯಿಲ್, ಪ್ಯಾರಾಚೂಟ್ ಅದೆಲ್ಲ ನಾನು ಆ ಎಣ್ಣೆ ಸೆಕ್ಷನಲ್ಲೇ ಇಟ್ಬಿಡ್ತೇನೆ. ಇಲ್ಲಿ ಇದು ನಮ್ಮದು ಯುಟಿಲಿಟಿ ಏರಿಯಾದಲ್ಲಿರುವಂಥ ಒಂದು ಸಣ್ಣ ಸ್ಟೋರೇಜ್ ಯೂನಿಟ್. ಇಲ್ಲಿ ನಾನು ಕಾಳುಗಳಿಡ್ತೇನೆ, ಮತ್ತು ಸಾಗು ಎಕ್ಸಸ್ ಏನುಂಟಲ್ಲ ಅಂದರೆ ಕಾಳುಗಳೆಲ್ಲ ಅದೆಲ್ಲ ನಾನು ಈ ಯೂನಿಟಲ್ಲೇ ಸ್ಟೋರ್ ಮಾಡಿಡ್ತೇನೆ. ಮತ್ತು ಮೆಂತ್ಯ ಕಾಳು, ಇನ್ನು ಎಕ್ಸ್ಟ್ರಾ ಪೆಪ್ಪರ್ ಏನಿರ್ತದೆ ಅದನ್ನೆಲ್ಲ ನಾನು ಈ ಒಂದು ಯೂನಿಟಲ್ಲೇ ಇಟ್ಬಿಡ್ತೇನೆ. ನನಗೆ ರೇರಾಗಿ ಯೂಸ್ ಮಾಡುವಂಥ ಐಟಮ್ ಮತ್ತು ಈ ಕಾಳು ಐಟಮ್ ಎಲ್ಲ ಹೆಚ್ಚಾಗಿ ಇಲ್ಲೇ ಇರ್ತದೆ, ಯಾಕಂದರೆ ಅಲ್ಲಿ ಎರಡೂ ಬಾಕ್ಸಲ್ಲಿ ನನಗೆ ಕಂಪ್ಲೀಟಾಗಿ ಡೈಲಿ ಯೂಸ್ ಐಟಮೇ ಫಿಟ್ ಆಗಿರ್ತದೆ. ಹಾಗಾಗಿ ಇನ್ನು ಇಲ್ಲಿ ನನ್ನ ಮಸಾಲ ಡಬ್ಬ ಏನಿತ್ತು ಅದು, ಮತ್ತು ಉಪ್ಪು, ಸಕ್ಕರೆ, ಚಹಾ ಹುಡಿ ಅದನ್ನೆಲ್ಲ ನಾನು ಮುಂದೆನೇ ಇಟ್ಕೊಳ್ತೇನೆ ಕೈಗೆ ಸಿಗೋ ಹಾಗೆ.
ಮತ್ತು ಸೈಡಲ್ಲಿ ಇನ್ನು ಎಕ್ಸ್ಟ್ರಾ ಏನುಂಟು ಡೈಲಿ ನನಗೆ ಯೂಸ್ ಆಗ್ತದೆ, ಕೊತ್ತಂಬರಿ ಮತ್ತು ಮೆಂತೆ ಹುರಿದಿರೋ ಡಬ್ಬ ಇದು ಎರಡು, ಅದನ್ನು ಇಟ್ಕೊಳ್ತೇನೆ. ನನಗೆ ಡೈಲಿ ಸಾರಿಗೆಲ್ಲ ಯೂಸ್ ಆಗ್ತದೆ. ನಾನು ಪೌಡರ್ಸ್ ಯೂಸ್ ಮಾಡೋದಿಲ್ಲ, ಫ್ರೆಶ್ ಆಗಿ ಕಡ್ದೇ ಯೂಸ್ ಮಾಡ್ತೇನೆ. ಮತ್ತು ಇಂಗು ಅಂಥದ್ದೆಲ್ಲ ಮುಂದೆ ಕಂಪಾರ್ಟ್ಮೆಂಟಲ್ಲಿ ಇಟ್ಕೊಳ್ತೇನೆ. ಇದು ನೋಡ್ತಿರೋದು ನೀವು ಫ್ರಿಡ್ಜ್ ಮೇಲೆ ಇರುವಂಥ ಜಾಗ. ಅದನ್ನು ನಾನು ಅಂದರೆ ವೇಸ್ಟ್ ಆಗಲಿಕ್ಕೆ ಬಿಡೋದಿಲ್ಲ, ಜಾಗ ಸುಮ್ಮನೆ ಖಾಲಿ ಯಾಕೆ ಬಿಡೋದು ಅಂತ ನನ್ನ ಈ ಏನು ಎಕ್ಸ್ಟ್ರಾ ರೋಲ್ಸ್ ಆಗ್ಬೋದು, ಕಿಚನ್ ರೋಲ್ಸ್ ಅಥವಾ ನ್ಯಾಪ್ಕಿನ್ಸ್, ಅದನ್ನೆಲ್ಲ ನಾನು ಇದ್ರ ಮೇಲೆ ಇಟ್ಕೊಳ್ತೇನೆ, ಯಾಕಂದರೆ ನೆನಪಿಗೆ ಬರ್ತದೆ. ಹಾಗೆ ಒಂದು ಯೂಸ್ ಮಾಡುವಂಥ ಟಿಶ್ಯೂ ಪೇಪರ್ ಅದನ್ನು ನಾನು ಇದ್ರ ಮೇಲೇ ಇಟ್ಟಿರ್ತೇನೆ, ರೆಗ್ಯುಲರ್ ಯೂಸ್ ಇದ್ದರೆ ಅಂತ. ಇನ್ನು ಐಸ್ ಬಾಕ್ಸ್ ಇದು ತುಂಬ ಕಮ್ಮಿ ಯೂಸ್ ಆಗ್ತದೆ, ಹಾಗೆ ನಾನು ಮೇಲೆ ಇಟ್ಟಿದ್ದೇನೆ. ಇದೆಲ್ಲ ಫ್ರಿಡ್ಜ್ ಮೇಲೆ ಇರ್ತದೆ ಇಷ್ಟು ಐಟಮ್ಸು. ಇನ್ನು ನೆಕ್ಸ್ಟ್ ಬಂದರೆ ನಮ್ಮ ಕಿಚನಲ್ಲೇ ನಾವು ವಾಷಿಂಗ್ ಮಿಷಿನ್ ಇಟ್ಟಿರೋದ್ರಿಂದ, ಯಾಕಂದರೆ ಆಚೆ ಮಳೆಗೆ ತುಂಬ ಪ್ರಾಬ್ಲಮ್ ಆಗಿತ್ತು, ಅದು ಫಂಗಸ್ ಎಲ್ಲ ಬಂದು ಬೋರ್ಡಲ್ಲಿ, ಹಾಗಾಗಿ ನಾವು ಕಿಚನ್ಗೆ ಶಿಫ್ಟ್ ಮಾಡಿದ್ದೇವೆ. ಅದರ ಮೇಲೆ ನಾನು ಅದಕ್ಕೆ ಬೇಕಾದಂಥ ಐಟಮ್ ಹಾಗೆ ಸ್ವಲ್ಪ ಕ್ಲೀನಿಂಗ್ ಐಟಮ್ಸ್ ಎಲ್ಲ ಇಟ್ಟಿರ್ತೇನೆ. ಹೆಚ್ಚಾಗಿ ಫಿನೈಲ್ಸ್ ಇರ್ತದೆ ಒಂದು ಬದಿಯಲ್ಲಿ, ಅದು ಹೊಸ ಡಬ್ಬ ಯೂಸ್ ಮಾಡುವಂಥದ್ದು ನಾನು ಬೇರೆ ಕಡೆ ಇಟ್ಬಿಡ್ತೇನೆ, ಹೊಸದು ನಾನು ಇಲ್ಲಿ ಇಡ್ತೇನೆ. ಮತ್ತು ಡಿಶ್ ಲಿಕ್ವಿಡು ಮತ್ತು ಫ್ಯಾಬ್ರಿಕ್ ಕಂಡೀಷ್ನರ್ ಅದು ಇರ್ತದೆ. ಮತ್ತು ಮಕ್ಕಳಿಗೆ ಬೇಕಾದ ತಿಂಡಿ ಡಬ್ಬನೂ ಫ್ರಿಡ್ಜ್ ಮೇಲೇ ಇರ್ತದೆ. ಇನ್ನು ಎಕ್ಸೆಸ್ ಗ್ರಾಸರೀಸ್ ಎಲ್ಲ ನಾನು ಹೀಗೆ ಒಂದು ಬಕೆಟ್ ಉಂಟಲ್ಲ ಅದರಲ್ಲೇ ಹಾಕಿ ಒಳಗಿಟ್ಟು ಬಿಡ್ತೇನೆ. ಅದು ನನಗೆ ಮತ್ತೆ ರೀಯೂಸ್ ಆಗುವಂಥದ್ದು ಅಥವಾ ಏನಾದರೂ ಫ್ರೆಶ್ ಐಟಮ್ಸ್ ಯಾವ್ದಾದ್ರು ಇದ್ದರೆ ಎಕ್ಸ್ಟ್ರಾ ನನಗೆ ಯಾವಾಗಾದರೂ ಬೇಕಾದಾಗ ನೆನಪಾಗ್ತದೆ ಅಂತ ಇದ್ದರೆ ಅದನ್ನು ನಾನು ಇದರಲ್ಲಿ ಇಟ್ಬಿಡ್ತೇನೆ. ಹೆಚ್ಚಾಗಿ ಸಣ್ಣ ಸಣ್ಣ ಪ್ಯಾಕೆಟ್ಸ್ಗಳೇ ಇರ್ತದೆ, ಅಥವಾ ಏನಾದರೂ ಸ್ವೀಟ್ ಮಾಡ್ಲಿಕ್ಕೆ ತಂದಿದ್ರೆ ಜಾಮೂನ್ ಇಂಥ ಪ್ಯಾಕೆಟ್ಗಳು ಇದರಲ್ಲಿ ಇರ್ತದೆ. ಮತ್ತು ಎಕ್ಸ್ಟ್ರಾ ಎಣ್ಣೆ ಇರ್ತದೆ, ಬೇರೇನು ಎಕ್ಸ್ಟ್ರಾ ಅಂತ ಇರೋದು ಕಡಿಮೆನೇ, ಎಲ್ಲನೂ ನಾನು ಫಿಲ್ ಮಾಡಿಯೇ ಇಟ್ಕೊಳ್ತೇನೆ. ಇನ್ನು ಏನಾದ್ರು ಪೌಚಲ್ಲಿ ಉಳಿದಿದ್ರೆ ಅದನ್ನು ನಾನು ಇದರಲ್ಲೇ ಇಡ್ತೇನೆ. ಸೊ ಇದು ನನ್ನ ಒಂದು ಸಿಂಪಲ್ ಆಗಿರುವಂಥ ಸೆಟಪ್ಸ್. ಕಿಚನಲ್ಲಿ ನಾನು ಹೇಗೆ ರೀಸ್ಟಾಕ್ ಮಾಡ್ತೇನೆ ನನ್ನ ಗ್ರಾಸರಿ ಐಟಮ್ಸ್ ಮತ್ತು ಅದನ್ನು ಹೇಗೆ ಆರ್ಡರ್ ಆಗಿ ಆರ್ಗನೈಸ್ ಮಾಡ್ತೇನೆ ಅನ್ನೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ತದೆ ಅಂತ. ನಿಮಗೇನಾದರೂ ರಿಕ್ವೆಸ್ಟ್ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ, ನಾನು ಖಂಡಿತ ವಿಡಿಯೋ ಮಾಡ್ತೇನೆ. Thank you for watching. Bye.